ತುಮಕೂರು ಜಿಲ್ಲೆಯಲ್ಲಿ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಟ್ಟಡ ಉದ್ಘಾಟನೆ ಮತ್ತು ತುಮಕೂರು ಡಿಸಿಸಿ ಬ್ಯಾಂಕ್ನ ನಲವತ್ನಾಲ್ಕನೇ ನೂತನ ಶಾಖೆ ಪ್ರಾರಂಭೋತ್ಸವ ನಡೆಯಿತು. ನೂತನ ಕಟ್ಟಡ ಮತ್ತು ಗೋದಾಮು ಉದ್ಘಾಟನೆ ಕಾರ್ಯಕ್ರಮವನ್ನ ಸಹಕಾರ ಸಚಿವರು ಉದ್ಘಾಟಿಸಿ ಮಾತನಾಡಿದರು. ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಅಧ್ಯಕ್ಷರು, ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ತುಮಕೂರು ಮತ್ತು ಚಿಕ್ಕನಾಯಕನಹಳ್ಳಿ ಶಾಸಕರಾದ ಸಿಬಿ ಸುರೇಶ್ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನ ಜಿ ಗೋವಿಂದರಾಜು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬುಕ್ಕಾಪಟ್ಟಣ ಇವರು ವಹಿಸಿದ್ರು. ಬುಕ್ಕಾಪಟ್ಟಣ ವ್ಯಾಪ್ತಿಯ ಎಲ್ಲಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಹಕಾರಿ ಸಂಘಗಳ ಅಧ್ಯಕ್ಷರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮಹಿಳಾ ಸಂಘಗಳು, ಅಕ್ಕಪಕ್ಕದ ಗ್ರಾಮಗಳ ಗ್ರಾಮಸ್ಥರು ಭಾಗಿಯಾಗಿದ್ರು.
ಈಗ
ಹಾ, ಒಂದ್ ನಿಮಿಷ
ಕೆ ಎಂ ಎಫ್ ಚುನಾವಣೆ ಈಗಾಗಲೇ ನಡೆದೋಗಿದೆ. ಮತದಾನ ಎಲ್ಲ ಮುಗ್ದಿದೆ, ಮತ ಎಣಿಕೆ ಬಾಕಿ ಇದೆ. ಅದು ಕೋರ್ಟ್ ಅಲ್ಲಿ ಕೆಲವು ಆ, ದೂರುಗಳು ದಾಖಲಾಗಿರೋ ಹಿನ್ನೆಲೆಯಲ್ಲಿ ಕೋರ್ಟ್ ತೀರ್ಮಾನಕ್ಕೆ ಒಳಪಟ್ಟು ಚುನಾವಣೆ ನಡೆದಿರ್ತಕ್ಕಂಥದ್ದು. ಈಗ ಮೊನ್ನೆ ಇತ್ತು ಹದಿಮೂರನೇ ತಾರೀಕು, ಈಗ ಮುಂದಿನ ತಿಂಗಳು ಮೂರನೇ ತಾರೀಕೇನೋ ಹಾಕಿದ್ದಾರೆ. ಅವತ್ತು ಫೈನಲ್ ಆಗ್ತದೆ. ಆಮೇಲೆ ಚುನಾವಣೆ ಅದು ಮತ ಎಣಿಕೆ ಮಾಡ್ತಾರೆ, ಘೋಷಣೆ ಆಗ್ತದೆ.
ಸರ್, ಮತ್ತೆ ಈಗ ರಾಯಚೂರಿನಲ್ಲಿ ಗರ್ಭಿಣಿಯರ ಒಂದು ಆ, ಸರಣಿ ಈಗಾಗ್ಲೇ ಹತ್ತು ಮಂದಿ ಗರ್ಭಿಣಿಯರು ಸಾವನ್ನಪ್ಪಿರುವಂತದ್ದು. ಏ- ಈಗ ವಿಪಕ್ಷದವರೆಲ್ಲ ಕಾಂಗ್ರೆಸ್ ಸರ್ಕಾರನೇ ಅಂತ ನೇರವಾಗಿ ದೂಡ್ತಾ ಇದ್ದಾರೆ, ಏನ್ ಹೇಳ್ತೀರಿ ಸರ್?
ಆ, ಈಗ ವಿರೋಧ ಪಕ್ಷದವರು ಟೀಕೆ ಮಾಡಕ್ಕೆ ಇರೋದು, ಅವರೇ ನಮ್ಮನ್ನು ಹೊಗಳಕ್ಕೆ ಏನಿಲ್ಲ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಕ- ಕಾರಣ ಇನ್ನೊಂದು ಕಾರಣ ಅಂತಲ್ಲ, ಏನ್ ಕಾರಣ ಇದೆ ಅನ್ನೋದನ್ನು ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆನಲ್ಲಿ ಈಗಾಗಲೇ ಪ್ರಾಥಮಿಕ ತನಿಖೆನಲ್ಲಿ ಏನ್ ಬಂದಿದೆ, ಅದು ಎಚ್ ಐ ವಿ ಫ್ಲೂಯಿಡ್ ಏನಿದೆ, ಫ್ಲೂಯಿಡ್ ಡಿಫೆಕ್ಟ್ ಇದೆ ಅಂತ ಹೇಳಿ ಅವರು ವೆಸ್ಟ್ ಬೆಂಗಾಲ್ ನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿಗೆಲ್ಲ ಹೋಗಿ ವಿಸಿಟ್ ಮಾಡಿ ತನಿಖೆನಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಏನ್ ಕಾರಣ ಅಂತೇಳಿ ನಿಖರವಾಗಿ ಅದನ್ನ ಪತ್ತೆ ಆದ ಮೇಲೆ ಅದ್ರ ಮೇಲೆ ಕ್ರಮ ಆಗ್ತದೆ. ಅದರಲ್ಲಿ ಸರ್ಕಾರದ ಪಾತ್ರ ಏನೂ ಇಲ್ಲ.
ಸರ್ ಈಗ ಸರ್ ಈಗ ಇನ್ನೊಂದು, ಮಧುಗಿರಿಯಲ್ಲಿ ಮಧುಗಿರಿಯಲ್ಲಿ ಬಿಜ್ವಾರ ಕೆರೆ ಅಂತ ಏನಿದೆ, ಈಗ ಅದು ಒಂದು ಸರ್ವೆ ನಂಬರ್ ಏನಾದ್ರು ಚೆಕ್ ಮಾಡಿದಾಗ ಅದು ವಕ್ಫ್ ಅಂತೇಳಿ
ಅವೆಲ್ಲ ಸುಳ್ಳು ರೀ, ಕೇಳಿ ಅದ್ ಹೆಂಗ್ರಿ ಇರಕ್ಕಾಗ್ತದೆ? ಈಗ ನೋಡಿ, ಕೆರೆ ಅಂಗಳಗಳನ್ನ ನೀವು ವಿಲೇಜ್ ಮ್ಯಾಪ್ ತೆಗೆದ್ರೆ ವಿಲೇಜ್ ಮ್ಯಾಪ್ ಅಲ್ಲಿ ಅದು ಕೆರೆ ಅಂಗಳ ಅಂತ ಹೇಳಿ ಮಾರ್ಕ್ ಮಾಡಿರ್ತಾರೆ. ಅದು ಕೆರೆ ಅಂಗಳಲ್ಲೇ. ಸುಮ್ನೆ ಇದೆಲ್ಲ ಊಹೆ ಅಷ್ಟೇ, ಯಾವ ಒಪ್ಪು ಇಲ್ಲ, ಏನೂ ಇಲ್ಲ, ಸುಳ್ಳು ಅವೆಲ್ಲ. ನಾನು ನಿನ್ನೆನೂ ಕೂಡ ಮಧುಗಿರಿಯಲ್ಲಿ ಹೋಗಿದ್ದೀನಿ. ಮಧುಗಿರಿಯಲ್ಲಿ ಅಲ್ಲಿ ಬಿಜೋರ ಕೆರೆ ಇರೋದು ನಮ್ಮ ಮನೆಗೂ ಒಂದ್ ಮುಕ್ಕಾಲು ಕಿಲೋಮೀಟರ್ ಅಷ್ಟೇ. ಅದರಿಂದ ನನಗೆ ಸಂಪೂರ್ಣ ಮಾಹಿತಿ ಇದೆ, ಅವೆಲ್ಲ ಸುಳ್ಳು.
ಸರ್, ಹಾಗಾದ್ರೆ ಬುಕ್ಕಾಪಟ್ಟಣದಲ್ಲಿ ಈಗ ಮಾಡುವಂತದ್ದು ನೂರು ಕೋಟಿ ಆ, ಏನು ಸಾಲವನ್ನು ವಿತರಣೆ ಮಾಡುವಂತದ್ದು ರೈತರಿಗೆ ಇದು ಎಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೆ ಈ ಒಂದು ಕಾರಣಕ್ಕೆ?
ರೈತರಿಗೆ ಕೇಳಬೇಕು, ನೀವು ಸಾಲ ತಗೊಂಡ್ರೆ ಅನುಕೂಲ ಆಯ್ತಾ ಇಲ್ಲ ಅಂತೇಳಿ. ನಾವು ರೈತರಿಗೆ ಅನುಕೂಲ ಆಗ್ಲಿ
ಇಲ್ಲ ಸರ್,
ಅಲ್ಲಲ್ಲ.
ಅನ್ನೋದಷ್ಟೇ.
ಸುಮಾರು ಜನ ಪಹಣಿ ನ್ಯಾಯದಲ್ಲಿ ಆರ್ನೂರು ಜನ ಹೆಸರಲ್ಲಿ ಪಹಣಿಗಳಲ್ಲಿ ಈಗಾಗಲೇ ಸಾಲ ಸಾಲ ಬ- ಅಂತ ಬರ್ತಾ ಇದೆ. ಆದ್ರೆ ಇದುವರೆಗೂ ಸಾಲವನ್ನೇ ಮಂಜೂರು ಮಾಡಿಲ್ಲ.
ಯಾರು ಹೇಳಿದವರು ನೋಡ್ರಿ, ಈಗ ನೀವೆಲ್ಲ ಏನಾಗಿದೆ, ನಾವು ಕೆಲಸ ಮಾಡ್ತಕ್ಕಂಥ ಉದ್ದೇಶ ಸರಿ ಇದೆ ಇಲ್ಲ ನೀವು ನೋಡ್ಕೊಂಡು ಹೇಳ್ಬೇಕು. ಪಾಣಿನಲ್ಲಿ ಎಂಟ್ರಿ ಬಂದಿದೆ ಅಂತ ಇಟ್ಕೊಳ್ಳೋಣ, ಒಂದು ಡಿಕ್ಲರೇಷನ್ ಮಾಡಿರ್ತಾರೆ. ಈಗ ಹಿಂದೆ ಡಿಕ್ಲರೇಷನ್ ಮಾಡಿಸಿ ಸಾಲ ತಗೊಂಡು ಕಟ್ಟಿರೋವು ಕೂಡ ಪಾಣಿನಲ್ಲಿ ಇರ್ತವೆ. ಅಂದಾಕ್ಷಣಕ್ಕೆ ಏನು ಪಾಣಿನಲ್ಲಿ ಇದ್ದಾಕ್ಷಣಕ್ಕೆ ಏನಿದಾಗಲ್ಲ.
ಈಗ ಕೆಲವರು ಆರ್ನೂರು ಜನದ ಹೆಸರಲ್ಲಿ ಪಾಣಿದಲ್ಲಿ ಇದೆ ಅಂತೇಳಿ ಮೊನ್ನೆ
ಸಾವಿರ ಇರ್ಬೋದು, ಒಂದು ಆರ್ನೂರ ಅಂತಲ್ಲ, ಒಂದ್ ಸಾವಿರ ಇರ್ಬೋದು. ಇದ್ದಾಕ್ಷಣಕ್ಕೆ ಅದೇನು ಪಾಣಿನೆಲ್ಲ ಎಂಟ್ರಿ ಬಂದ್ಬಿಟ್ರೆ ಅದು ಏನು ಋಣಭಾರದ ಕಾಲಮ್ ಏನಿದೆ ಹನ್ನೆರಡನೇ ಕಾಲಮು, ಅಲ್ಲಿ ಇಂಥವ್ರಿಗೆ ಇಷ್ಟು ರೂಪಾಯಿಗೆ ಮಾಡಿರ್ತಾರೆ ಅಷ್ಟೇ. ನಾವು ಅವ್ರಿಗೆ ಸಾಲ ಕೊಡೋದನ್ನು ಕೂಡ ಅವ್ರ ಖಾತೆಗೆ ಹಾಕ್ತಿದ್ವಿ, ಅದು ಕ್ಯಾಶ್ ಟ್ರಾನ್ಸಾಕ್ಷನ್ ಇರೋದಿಲ್ಲ. ಅವನು ಇಲ್ಲಿ ಎಂಟ್ರಿ ಆದ್ರೆ ಅಲ್ಲಿ ಅವನ ಅಕೌಂಟ್ ದುಡ್ಡು ಬಂದಿದ್ರೆ ಮಾತ್ರ ಅದು ವ್ಯಾಲಿಡ್. ಇಲ್ಲ ಈಗ ಚೆಕ್ ಕೊಡ್ತೀವಪ್ಪ, ಚೆಕ್ ಕೊಟ್ಟ ಕ್ಷಣಕ್ಕೆ ನಮ್ಮ ಅಕೌಂಟ್ ದುಡ್ಡು ಬಂದಾಗ್ಲೇ ತಾನೇ ಗ್ಯಾರಂಟಿ ಅದು. ಹಾಗೆ ಅದರಿಂದ ಅದರಲ್ಲೆಲ್ಲ ರೈತರಿಗೆ ಏನು ಮೋಸ ಆಗಿಲ್ಲ ನಡೀರಿ. ಏನನ್ನ ಇದು ನಿರ್ದಿಷ್ಟವಾಗಿ ಯಾವ್ದಾನ ಯಾವ್ದಾದ್ರು ಒಂದು ಒಂದು ಉದಾಹರಣೆ ಇದ್ರೆ ಕೊಟ್ರೆ ನಾನು ಅದ್ರ ಬಗ್ಗೆ ಹೇಳ್ತೀನಿ.
ಈಗ
ಸರ್, ಸಹಕಾರ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಯಾವ ತರ ಉನ್ನತ ಮಟ್ಟದ ಫುಲ್ ಅಭಿವೃದ್ಧಿ?
ನಾನು ಹೇಳಿದ್ದಲ್ರಿ, ಎಲ್ಲಿನವರೆಗೂ ರೈತರು ಸ್ವಂತವಾಗಿ ಆರ್ಥಿಕ ಶಕ್ತಿ ಗಳಿಸ್ಕೋತಾರೆ ಅಲ್ಲಿನ ತನಕ ನಾವ್ ಇನ್ನೂ ಹೆಚ್ಚು ಸಹಾಯಗಳನ್ನ ಅವರಿಗೆ ಈಗ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ಸಾಲ ಕೊಡ್ತಿದ್ದೀವಿ. ಈಗ ವರ್ಷಕ್ಕೆ ಒಂದೂವರೆ ಸಾವಿರ ಕೋಟಿ ಮೇಲೆ ನಾವು ರೈತರ ಪರವಾಗಿ ಬ್ಯಾಂಕ್ಗಳಿಗೆ ದುಡ್ಡನ್ನ ತುಂಬಿಕೊಡ್ತಾ ಇದ್ದೀವಿ ನಾವು. ಸೊ ಇನ್ನು ಎಲ್ಲೆಲ್ಲಿ ರೈತರಿಗೆ ನಾವು ಆರ್ಥಿಕವಾಗಿ ಅವರು ಉಪಕಸುಬು ಮಾಡಬೇಕು ಅಂತ ಹೇಳ್ತೀವಿ. ಉಪಕಸುಬಿಗೆ ಈಗ ಹಸು ತಗೊಳ್ತೀವಿ ಅನ್ನೋ ನಾಲ್ಕು ಪರ್ಸೆಂಟ್ ಬಡ್ಡಿ ಸಾಲ ಕೊಡ್ತೀವಿ. ಹೀಗಾಗಿ ನಾವು ಅವ್ರಿಗೆ ರೈತರಿಗೆ ಏನು ಅಗತ್ಯತೆ ಇದೆ ಅದನ್ನ ನಾವು ಮಾಡ್ಬೇಕೇ ಹೊರತು ನಾವು ಹಸು ಸಾಕೋನ್ಗೆ ಕುರಿ ಕೊಡ್ತೀವಿ ಅನ್ನೋದು, ಕುರಿ ಕೊಡೋದು ಸಾಕೋನ್ಗೆ ಕೋಣನ್ ಕೊಡಿಸ್ತೀವಿ ಅಂದ್ರೆ ಆಗ್ತದ? ಅವ್ರಿಗೆ ಏನಾದ್ರಲ್ಲಿ ಆಸಕ್ತಿ ಇದೆ ಅದನ್ನ ನಾವು ಮಾಡ್ತೀವಿ.
ಕಡೆಯ ಹಂತವಾಗಿ ಅಧ್ಯಕ್ಷೀಯ ಭಾಷಣವನ್ನ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಸಾಹೇಬರು ಮುಗಿಸಿದ್ದಾರೆ. ಎಲ್ಲರೂ ಸಾವಧಾನವಾಗಿ ಲಘು ಉಪಹಾರದ ವ್ಯವಸ್ಥೆಯನ್ನ ಮಾಡಿದೆ. ಎಲ್ಲರೂ ದಯಮಾಡಿ ಉಪಹಾರವನ್ನು ಸ್ವೀಕರಿಸಿ ಹೋಗಬೇಕು. ಈಶ್ವರನ ದೇವಸ್ಥಾನದಲ್ಲಿ ಲಘು ಉಪಹಾರದ ವ್ಯವಸ್ಥೆ ಇದೆ. ಎಲ್ಲರೂ ಉಪಹಾರವನ್ನ.
ಒಂದ್ ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡುದು. ಆದ್ರೆ ಐವತ್ ಸಾವಿರದ್ದು ರೈತರಿಗೆ ಬಂದಿರ್ಲಿಲ್ಲ. ಮೊನ್ನೆ ಕೊಟ್ಟಿದ್ದು ಇನ್ನೂರ ಮೂವತ್ತೆರಡು ಕೋಟಿ ನಾವು ರಿಲೀಸ್ ಮಾಡಿದದ್ದು. ಈಗಲೂ ಕೂಡ ಇನ್ನು ಇನ್ನೂರ ಅರವತ್ತು ಕೋಟಿ ಒಂದು ಲಕ್ಷ ಸಾಲ ಮನ್ನಾ ಮಾಡಿದಂತ ರೈತರಿಗೆ ಇನ್ನೂ ಸರ್ಕಾರದಿಂದ ಕೊಡೋದು ಬಾಕಿ ಇದೆ. ಅದನ್ನು ಆದಷ್ಟು ಜಾಗ್ರತೆ ಕೊಡಿಸ್ತಕ್ಕಂಥ ಪ್ರಯತ್ನನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಮತ್ತೆ ಏನೀಗ ನೀವೆಲ್ಲ ಸಾಲ ತಗೊಂಡಿದ್ದೀರ, ಯಾರನ್ನ ಒಂದ್ ದಿವಸ ಒಂದ್ ರೂಪಾಯಿ ಕಟ್ಟಿದ್ದೀರಾ ವಾಪಸ್ಸು?
ಯಾರನ್ನ ಕಟ್ಟಿದ್ರೆ ಹೇಳ್ರಪ್ಪ, ನೀವು ಬೇರೆ ಜಿಲ್ಲೆಗೆ ಹೋಗಿ ಕೇಳ್ಕೊಂಡ್ ಬರ್ಬೇಕು, ಏನ್ ಮಾಡ್ತಾವ್ರೆ, ವರ್ಷ ವರ್ಷ ಕಟ್ಟಿಸ್ತಾವ್ರೆ ಏನು ಎಲ್ಲ ಅಂತೇಳಿ. ಆದ್ರೆ ನಿಮ್ಮಲ್ಲಿ ನೀವು ಕಟ್ಲೇಬೇಕು ಅಂತ ಹೇಳಿದ್ರೆ ನೀವೆಲ್ಲ ಸಾಲ ಇಸ್ಕೊಂಬತ್ತೀರಾ, ಬಡ್ಡಿಗೆ ಇಲ್ಲಿ ಕಟ್ತೀರಾ. ಅದ್ ತಪ್ಪಿಸ್ಬೇಕು ಅಂತೇಳಿ ನಾವು ಬೇರೆ ಯಾವ್ದೋ ಒಂದು ವಿಧಾನದಿಂದ ನಿಮ್ಗೆ ಅನಾನುಕೂಲ ಆಗಬಾರ್ದು ಅಂತೇಳಿ ನಮ್ಮ ಜಿಲ್ಲೆನಲ್ಲಿ ನಾವು ಬೇರೆ ಬೇರೆ ವ್ಯವಸ್ಥೆಗಳನ್ನ ನಾವು ಮಾಡಿಕೊಂಡು ಒಬ್ಬ ರೈತರಿಗೂ ತೊಂದರೆ ಆಗ್ದಂಗೆ ಸಾಲ ತಗೊಂಡು ಮನೆಗೋದವನು ಇದುವರೆಗೆ ಒಬ್ಬರು ಒಂದ್ ರೂಪಾಯಿ ಕಟ್ಟಿಲ್ಲ, ಏನಪ್ಪಾ ಬಡ್ಡಿನೂ ಕಟ್ಟಿಲ್ಲ. ಆದ್ರೆ ನಿಮ್ ಪರವಾಗಿ ಬಡ್ಡಿ ಹಣ ಸರ್ಕಾರ ಕೊಡ್ತದೆ. ಸರ್ಕಾರ ಎಷ್ಟು ಕೊಡ್ತದೆ ಗೊತ್ತಾ? ಆರು ಪರ್ಸೆಂಟ್ ಕೊಡ್ತದೆ. ನಾವು ಬ್ಯಾಂಕ್ ಡೆಪಾಸಿಟ್ ಇಟ್ಟವ್ರಿಗೆ ಎಂಟೂವರೆ ಪರ್ಸೆಂಟ್ ಕೊಡ್ತೀವಿ. ನಾವೇನಾದ್ರೂ ಇಲ್ಲಿ ನಬಾರ್ಡಲ್ಲಿ ಹೋಗಿ ಸಾಲ ಕೇಳಿದ್ರೆ ಅವರು ಎಂಟು ಪಾಯಿಂಟ್ ಎರಡು ಎಂಟು ಕಾಲು ಪರ್ಸೆಂಟ್ ಬಡ್ಡಿ ಕೇಳ್ತಾರೆ. ಕಡಿಮೆ ದುಡ್ಡು ನಾವು ಐದು ಪರ್ಸೆಂಟ್ ಅಲ್ಲಿ ಕೊಡ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಹೆಚ್ಚಿನ ಮೊತ್ತ ನಾವು ಸಾಲ ತರ್ತಕ್ಕಂಥದ್ದು ಹೆಚ್ಚಿನ ಬಡ್ಡಿ ಕೊಟ್ಟು ತರ್ತಕ್ಕಂಥದ್ದು. ಆರು ಪರ್ಸೆಂಟ್ ಸರ್ಕಾರ ಕೊಡ್ತದೆ. ಒಟ್ಟಾರೆ ಕೇಂದ್ರ ಸರ್ಕಾರದಿಂದ ನಮಗೆ ಪ್ರಾಂಪ್ಟ್ ರಿಪೇಮೆಂಟ್ ಇನ್ಸೆಂಟಿವ್ ಅದು ಇದು ಅಂತ ಸೇರಿ ಒಂದೂವರೆ ಒಂದು ಎರಡೂವರೆ ಪರ್ಸೆಂಟ್ ಅಲ್ಲಿ ಕೂಡ ಬರ್ತದೆ. ಅದರಿಂದ ನಷ್ಟ ಆಗ್ತದೆ. ಒಂದೂವರೆಯಿಂದ ಎರಡು ಪರ್ಸೆಂಟ್ ರೈತರಿಗೆ ಕೊಡ್ತಕ್ಕಂಥ ಸಾಲದಲ್ಲಿ ನಷ್ಟ ಲೋನ್ ಕೊಡ್ತೀವಿ, ಅದಕ್ಕೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ಬಡ್ಡಿ ಹಾಕ್ತೀವಿ. ಅದರಲ್ಲಿ ಬರ್ತಕ್ಕಂಥ ಲಾಭಾಂಶವನ್ನ ನಾವು ಈ ಇಲ್ಲಿ ಆಗ್ತಕ್ಕಂಥ ನಷ್ಟವನ್ನ ಸರಿದೂಗಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ರೀತಿಯ ವ್ಯವಸ್ಥೆ ಇಡೀ ರಾಜ್ಯದಂತದನ್ನ ನೀವು ಬೇರೆ ಬೇರೆ ಜಿಲ್ಲೆಗೆ ಹೋಗ್ತೀರಿ, ಸಂಬಂಧ ಅಲ್ಲಿ ಇಲ್ಲಿ ಇಟ್ಕೊಂಡು ವಿಚಾರ ಮಾಡ್ಬೇಕು. ನೀವು ಅಲ್ಲೆಲ್ಲ ಏನಪ್ಪಾ ಬ್ಯಾಂಕ್ ಜಿಲ್ಲಾ ಬ್ಯಾಂಕ್ ಇಂದ ನಿಮ್ಗೆ ಏನ್ ಅನುಕೂಲಗಳಿದಾವೆ ಕೇಳ್ಕೋಬೇಕು. ಆಮೇಲೆ ಇಲ್ಲೇನ್ ಅನುಕೂಲಗಳಿದಾವೆ ನೀವು ಹೋಲಿಕೆ ಮಾಡಿಕೊಂಡು ಯಾರು ಉತ್ತಮವಾಗಿ ರೈತರ ಸೇವೆಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೀವು ತಿಳಿ ಅರ್ತ್ಕೋಬೇಕಷ್ಟೆ. ನಮಗೇನು ನೀವೆಲ್ಲ ಅರ್ತ್ಕೊಂಡು ನಾವು ಬಂದು ಕಿರೀಟ ಇಡಬೇಕು ಅಂತ ನಾವೇನ್ ನಿರೀಕ್ಷೆ ಮಾಡೋದಿಲ್ಲ. ಆ ನೀವು ಸುಮ್ಮನೆ ಕೂತ್ಕೋಬೇಕು. ನೀವು ಜಾಸ್ತಿ ನೋಡಿ, ಮನೆಯಲ್ಲಿ ಮಗುಗೆ ಏನಾದ್ರು ವಿದ್ಯಾವಂತ ಮಗು ಏನನ್ನ ಕೊಡಿಸ್ಬೇಕಂದ್ರೆ ದುಡ್ಡಿರಕ್ಕಿಲ್ಲ. ಪ್ರಪಂಚದಲ್ಲೇ ನಮ್ಮ ರಾಜ್ಯದಲ್ಲಿ ಮೊದಲು ಪ್ರಾರಂಭ ಆದಂತದ್ದು ಗದುಗಿನ ಕಣಗಿನ ಹಾಳ್ನಲ್ಲಿ ಎಸ್ ಎಸ್ ಪಾಟೀಲ್ ಅಂತ ಸಣ್ಣರಾಮನಗೌಡ ಪಾಟೀಲ್ರು ಅವರು ನಮ್ಮ ಕುರುಬ ಸಮಾಜಕ್ಕೆ ಸೇರಿದಂಥವ್ರು. ಅವರು ಅಂದಿನ ರೈತರನ್ನ ಬಡವರನ್ನ ಏನು ಲೇವಾದೇವಿಗಾರರು ಶೋಷಣೆ ಮಾಡ್ತಾ ಇದ್ರು, ಆ ಶೋಷಣೆಯನ್ನ ತಪ್ಪಿಸ್ಲಿಕ್ಕೆ ಅವರು ಒಂದು ಪತ್ತಿನ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಿ ಇಡೀ ಪ್ರಪಂಚದಲ್ಲೇ ಮೊದಲನೇ ಪತ್ತಿನ ವ್ಯವಸ್ಥೆ ಅಂದ್ರೆ ಅಲ್ಲಿ ಪ್ರಾರಂಭ ಆಗುತ್ತೆ.
ಇವತ್ತು ಇಡೀ ದೇಶದಲ್ಲಿ ರೈತರಿಗೆ ಅತಿ ಸುಲಭವಾಗಿ ಸಾಲ ಕೊಡ್ತಕ್ಕಂಥ ಯಾವ್ದಾದ್ರು ಸಂಸ್ಥೆಗಳು ಇದ್ದಾವೆ ಅಂದ್ರೆ ಅದು ಸಹಕಾರಿ ಸಂಸ್ಥೆಗಳು ಮಾತ್ರ. ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಸಾಲ ಸೌಲಭ್ಯ ಕೊಡ್ತವೆ ಅಂತ ಹೇಳಿ ಇದ್ದಾರೆ, ನಾನು ಅವ್ರನ್ನ ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಬಡವರ ಬಗ್ಗೆ ಏನಾದ್ರೂ ಕೂಡ ಸಣ್ಣ ಹಿಡುವಳಿದಾರರಿಗೆ ಕಡಿಮೆ ಕಡಿಮೆ ಹತ್ತು ಕುಂಟೆ ಇರೋರು ಇಪ್ಪತ್ತು ಕುಂಟೆ ಇರೋರಿಗೆ ಸಾಲ ಕೊಡ್ತವೆ ಅಂದ್ರೆ ನಮ್ಮ ಸಹಕಾರ ಸಂಸ್ಥೆಗಳು ಬಿಟ್ರೆ ಇಲ್ಲಿ ಬೇರೆ ಎಲ್ಲೂ ದೊರಕೋದಿಲ್ಲ. ಮೊದಲು ನಮ್ಮಲ್ಲೂ ಕೂಡ ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಕೊಡೋದಕ್ಕೆ ದೂರ ಕಳಿಸ್ತಾ ಇದ್ರು. ನಾನು ತುರುವೇಕೆರೆಯಲ್ಲಿ ಒಂದು ಸಮಾವೇಶವನ್ನ ಮಾಡಿದ್ದೆ. ಅಲ್ಲಿ ಬಹಳಷ್ಟು ಜನ ಬಂದವರು, ಅಲ್ಲಿ ದೊಡ್ಡ ಜಮೀನ್ದಾರರುಗಳು ಇದ್ದಾರೆ. ಅದೇ ರೀತಿ ಬಹಳ ಕಡಿಮೆ ಹಿಡುವಳಿಯನ್ನ ಹೊಂದಿರತಕ್ಕಂಥ ರೈತರು ಕೂಡ ಇದ್ದಾರೆ. ಅವ್ರು ಬಂದು ಏನ್ ಸರ್ ನಮಗೆ ತೊಂದರೆ ಆಗ್ತದೆ, ನಮ್ಗೆ ಎಲ್ಲಿ ಹೋಗೋಣ, ಬ್ಯಾಂಕ್ ಹೋದ್ರು ಸಾಲ ಕೊಡೋದಿಲ್ಲ, ಬೇರೆ ಎಲ್ಲೂ ಸಿಕ್ಕೋದಿಲ್ಲ, ನಮ್ಗೆ ಏನಾದ್ರು ಒಂದು ಸಹಾಯ ಮಾಡ್ಬೇಕಲ್ಲ ನೀವು. ನಾನು ಸರಿ ಇರಪ್ಪ ಅಂತ ಹೇಳಿ ನಾನು ಅದನ್ನು ಇಟ್ಕೊಂಡು ನಮ್ಮ ಆಡಳಿತ ಮಂಡಳಿಯಲ್ಲಿ ಪ್ರಸ್ತಾಪ ಮಾಡಿ, ಈ ಜಿಲ್ಲೆನಲ್ಲಿ ಈ ತರ ಇದ್ದಾರೆ, ತುರುವೇಕೆರೆನಲ್ಲಿ ಈ ತರ ಜನರು ನನ್ನ ಗಮನಕ್ಕೆ ತಂದಿದ್ದಾರೆ, ಇಡೀ ಜಿಲ್ಲೆನಲ್ಲಿ ಸಣ್ಣ ರೈತರು ಯಾರಿದ್ದಾರೆ ಎಲ್ರಿಗೂ ಕೂಡ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿನಾದ್ರೂ ಕೂಡ ನಾವು ಸಾಲ ಕೊಡೋಣ. ಐದು ಕುಂಟೆವರೆಗೂ ಕೊಟ್ಟಿದ್ದೇವೆ. ಒಂದು ಇಪ್ಪತ್ತೈದು ಸಾವಿರ ಸಾಲ ಕೊಟ್ಟರೆ ಅವನು ಏನು ಐದು ಕುಂಟೆ ಹತ್ತು ಕುಂಟೆಲಿ ಏನ್ ಬೇಸಾಯ ಮಾಡ್ತಾನೆ, ಒಂದು ಹಸುನೋ ಒಂದು ಹತ್ತು ಕುರಿನೋ ತಗೊಳ್ತಾನೆ. ಅಂದಿನ ದಿವಸದಲ್ಲಿ ಈಗಾಗಲೇ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ನಾನು ಚಿಂತನೆ ಮಾಡಿದ್ದು, ಏನೋ ಒಂದು ಹತ್ತು ಕುರಿನೋ ಒಂದು ಹಸುನೋ ತಗೊಂಡು ಏನಾದ್ರು ಜೀವನ ಮಾಡ್ಕೊಳ್ತಾರೆ, ಕೊಡೋಣ ರೀ ಏನಾಗ್ತದೆ ಅಂತ ಹೇಳಿ ಧೈರ್ಯ ಮಾಡಿ ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ ದೊಡ್ಡ ಮನಸ್ಸಿನಿಂದ ಒಪ್ಪಿದ ಹಿನ್ನೆಲೆಯಲ್ಲಿ ಇಡೀ ಜಿಲ್ಲೆನಲ್ಲಿ ನಾವು ಆ ದಿವಸ ಸಾಲ ಕೊಟ್ಟು, ಬರೀ ನಮ್ಮ ಬ್ಯಾಂಕ್ನಲ್ಲಿ ಸಾಲ ಮೊದಲೆಲ್ಲ ಎಷ್ಟಿತ್ತಪ್ಪ ಅಂದ್ರೆ ಎಲ್ಲ ಒಟ್ಟಾರೆ ಎಲ್ಲ ಸೇರಿದ್ರೆ ಒಂದು ಎಪ್ಪತ್ತು ಕೋಟಿ ಇರ್ತಾ ಇತ್ತು ಇಡೀ ಜಿಲ್ಲೆನಲ್ಲಿ. ನಾನು ಡೆಪಾಸಿಟ್ ಕೂಡ ಅವಾಗ ಅಷ್ಟೇ ಕಡಿಮೆ ಇತ್ತು, ಒಂದು ನೂರ ಎಂಬತ್ತೈದು ಕೋಟಿ ಅಷ್ಟಿತ್ತು. ಈಗ ನಾವು ಸಾಲ ಕೊಟ್ಟಿರೋದು ರೈತರಿಗೆ ಎಷ್ಟಪ್ಪ ಅಂತ ಹೇಳಿದ್ರೆ, ಅವತ್ತು ಇಡೀ ಜಿಲ್ಲೆ ಕೊಡ್ತಿದ್ವಲ್ಲ ಅದರ ಡಬಲ್ ನಿಮ್ಮ ತಾಲೂಕು ಒಂದಕ್ಕೆ ಕೊಟ್ಟಿದ್ವಿ. ಈಗ ನಮ್ಮ ಬುಕ್ಕಪಟ್ಟಣ ಸೊಸೈಟಿ ಯಾರೋ ಅವಾಗ ಡೈರೆಕ್ಟರ್ಗಳು ಇರೋರು, ಅಧ್ಯಕ್ಷ ಇರೋರು, ಏ ಒಂದು ಲಕ್ಷಕ್ಕೋ ಎರಡು ಲಕ್ಷಕ್ಕೋ ರೆಕಾರ್ಡ್ ಮಾಡಪ್ಪ ಅಂದ್ರೆ ಅವ್ರು ಅಲ್ಲಿರೋರೇ ಡೈರೆಕ್ಟರ್ಗಳು ಅವರವರೇ ಅಣ್ತಂಬಂದ್ರು, ಅವರೇ ಬರ್ಕೊಂಡಿಲ್ಲ, ಅವರೇ ಸಾಲ ತಗೊಂಡ್ಬಿಡೋದು, ಬೇರೆ ಯಾರಿಗೂ ಸಿಗ್ತಿರ್ಲಿಲ್ಲ. ಆ ಈಗ ಯಾರು ಸಾಲಕ್ಕೆ ಅರ್ಜಿ ಹಾಕ್ತಾರೋ ಅವ್ರಿಗೆಲ್ರಿಗೂ ಕೂಡ ಕೊಡೋವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಈಗ ಸುಮಾರು ನಾಲ್ಕೂವರೆ ಕೋಟಿ ಐದು ಕೋಟಿವರೆಗೂ ಈ ಬ್ಯಾಂಕ್ ಒಂದಲ್ಲಿ ಸಾಲ ಕೊಟ್ಟಿದೆ. ಅದು ಮೊದಲು ಇಡೀ ನಿಮ್ ಮಧುಗಿರಿ ಸಬ್ ಡಿವಿಷನ್ ಕೊಡ್ತಿದ್ರು ಐದೈದು ಕೋಟಿ ಸಾಲ, ಈಗ ಒಂದೇ ಸೊಸೈಟಿ ಕೊಡ್ತೀವಿ. ಈಗ ನಮ್ಮ ಅಧ್ಯಕ್ಷರು ಮತ್ತು ಇತರ ನಿರ್ದೇಶಕರು ಎಲ್ಲರೂ ಕೂಡ ನಮ್ಮಲ್ಲೂ ಒಂದಷ್ಟು ರೆಕಾರ್ಡ್ಸ್ ಇದಾವೆ, ಒಂದ್ ಎರಡು ಕೋಟಿ ಸಾಲ ಕೊಡಬೇಕು ಅಂತ ಹೇಳಿ ಮನವಿ ಮಾಡಿದ್ದಾರೆ. ಜೊತೆಲಿ ಮುಕುಂದಪ್ಪನು ಹೇಳವ್ರೆ, ನಮ್ಮೂರಲ್ಲಿ ಹೊಸ ಸೊಸೈಟಿ ಆಗ್ಬಿಟ್ಟೈತೆ, ನಮ್ತಲ್ಲೂ ನಾನ್ನೂರು ಅಪ್ಲಿಕೇಶನ್ ಅವೆ, ಐನೂರು ಚಿಲ್ಲರೆ ಈಗಾಗಲೇ ನೂರು ಜಾಸ್ತಿ ಆಗೋಯ್ತು ಒಂದು ಆರ್ನೂರೇ ಇರ್ಲಿ. ನಮ್ಮಲ್ಲೂ ಕೂಡ ರೆಕಾರ್ಡ್ ಇದ್ದಾವೆ. ನಮ್ಮ ಸೊಸೈಟಿ ಒಂದ್ ದಿವಸ ಉದ್ಘಾಟನೆ ಮಾಡಬೇಕು, ನೀವು ಸುರೇಶ್ ಬಾಬು ಸಾಹೇಬರು ಎಲ್ಲ ಬಂದ್ ಮಾಡಬೇಕು, ಸಾಲ ಕೊಡ್ಬೇಕು ಅವತ್ತು ಅಂತ ಹೇಳೋರು. ಅದಕ್ಕೆ ನಾನು ಆದಷ್ಟು ಜಾಗ್ರತೆ ಅಲ್ಲಿ ಸಾಲ ಕೊಡಬೇಕು, ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸಾಲನು ಕೂಡ ಒಂದ್ ಎರಡು ಕೋಟಿಯಷ್ಟು ಕೊಡೋಣ ಅಂತ ಹೇಳಿ ನಾವು ಸುರೇಶ್ ಬಾಬುರವರು ಕೂಡ ನನಗೆ ಹೇಳಿದ್ದಾರೆ, ಒಂದ್ ಎರಡು ಕೋಟಿ ಕೊಡೋಣ ಅಲ್ಲಿ ಹೋಗೋಣ ಅಂತ ಹೇಳಿದ್ದಾರೆ. ಕೊಡೋಣ ಒಂದ್ ಎರಡು ಕೋಟಿ ಏನು ಇದೆಲ್ಲ ಆದಷ್ಟು ಜಾಗ್ರತೆ ಮಾಡ್ತೇವೆ ಅಂತಕ್ಕಂಥ ಈ ಮಾತುಗಳನ್ನ ಯಾಕೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ, ಇವತ್ತು ನೂರ ಎಂಬತ್ತು ಕೋಟಿ ಇದ್ದಂತ ಡೆಪಾಸಿಟ್ ಇವತ್ತು ಸುಮಾರು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿಗೆ ಇವತ್ತು ನಮ್ಮ ಬ್ಯಾಂಕ್ನಲ್ಲಿ ಠೇವಣಿ ಇದೆ. ಬಹಳಷ್ಟು ಜನ ಎಲ್ಲ ರೈತರು ಏನ್ ತಿಳ್ಕೊಂಡ್ಬಿಡ್ತಿರೋ ಮೊದ್ಲಿಂದ ಅಂದ್ರೆ, ಸೊಸೈಟಿ ಸಾಲ ಅಂದ್ರೆ ಸರ್ಕಾರದ ಸಾಲ ದುಡ್ಡದು ಅಂತ ತಿಳ್ಕೊಂಡ್ಬಿಟ್ಟು. ಇವೆಲ್ಲರೂ ತಿಳ್ಕೊಳ್ಳಿ ಹೇಳ್ತೀನಿ, ಸರ್ಕಾರದ್ದು ಒಂದು ರೂಪಾಯಿ ಇಲ್ಲ. ಒಂದೇ ಒಂದು ರೂಪಾಯಿ ಸಾಲದ್ದು ನಿಮ್ಗೆ ಏನ್ ಕೊಡ್ತೀವಲ್ಲ ಹಣ, ಹಣ ಯಾವ್ದಪ್ಪ ಅಂದ್ರೆ ನೋಡಿ ಇಲ್ಲೇ ಕೂತಿದ್ದಾರೆ ನಬಾರ್ಡ್ ಅಧಿಕಾರಿಗಳು, ಅವರು ಕೊಡ್ತಕ್ಕಂಥ ಸಾಲ ಅವ್ರಿಗೊಂದು ಮುನ್ನೂರ ಅರವತ್ತೈದು ದಿವಸಕ್ಕೆ ವಾಪಸ್ ನಾವು ಕೊಡ್ಲೇಬೇಕು. ನೀವಂತೂ ಕೊಡ್ತಿರೋ ಕೊಡ್ತಾ ಇಲ್ವೋ ಗೊತ್ತಿಲ್ಲ, ಆದ್ರೂ ನಾವಂತೂ ಅವ್ರು ಕೊಡ್ಬೇಕು. ಮತ್ತೆ ಅಪೆಕ್ಸ್ ಬ್ಯಾಂಕ್ ನಿಂದ ತರುವಂತ ಸಾಲ ಮತ್ತು ಜಿಲ್ಲಾ ಬ್ಯಾಂಕ್ ನಲ್ಲಿ ನೀವೇ ಇಟ್ಟಿರ್ತಕ್ಕಂಥ ಡೆಪಾಸಿಟ್ ಇದೆಯಲ್ಲ, ಸುಮಾರು ಸಾವಿರದ ಆರ್ನೂರ ಎಪ್ಪತ್ತೊಂದು ಕೋಟಿ ಅಂತ ನಾನೇನು ಹೇಳಿದೆ, ಅದು ನಮ್ಮ ಜಿಲ್ಲೆಯ ರೈತರ ಠೇವಣಿ. ಅದು ಬೇರೆ ಯಾರ್ದು ಯಾವುದೇ ಸಂಘ ಸಂಸ್ಥೆಗಳು ಸರ್ಕಾರದ್ದು ಅಂತ ಒಂದು ರೂಪಾಯಿ ಇಲ್ಲ. ರೈತರಲ್ಲಿ ಸರ್ಕಾರದಪ್ಪ ಸೊಸೈಟಿ ಸಾಲ ಅಂದ ಕೂಡಲೇ ಸರ್ಕಾರದ ಸಾಲ ಅಂತ ತಿಳ್ಕೊಂಡ್ಬಿಡ್ತು. ಅದನ್ನ ನೀವೆಲ್ಲ ಬಿಡ್ಬೇಕು. ನಿಮ್ ದುಡ್ಡು ಅಷ್ಟೇ, ನೀವು ವಾಪಸ್ ಕೊಟ್ರೆ ನಿಮ್ ನಾಳೆ ಠೇವಣಿ ಬರ್ತದೆ, ನೀವು ವಾಪಸ್ ಕೊಡ್ಲಿಲ್ಲ ಅಂದ್ರೆ ನಿಮ್ ಠೇವಣಿನೂ ಬರೋದಿಲ್ಲ. ಅಂದ್ರೆ ಬರೋದಿಲ್ಲ ಅಂತ ಅಂದ್ರೆ ಅದಕ್ಕೆ ಅವಕಾಶ ಕೊಡೋದಿಲ್ಲ. ನಿಮ್ ಠೇವಣಿ ಸುರಕ್ಷಿತವಾಗಿ ನಮ್ಮೆಲ್ಲ ಸಹಕಾರ ಬ್ಯಾಂಕ್ಗಳ ಶಾಖೆಗಳಲ್ಲಿ ಇರುತ್ತೆ. ನಾನು ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ ಅನ್ನೋದಕ್ಕೆ ಉದಾಹರಣೆಗಳನ್ನು ನಿಮ್ ಮುಂದೆ ಹೇಳಿದೆ ಅಷ್ಟೇ. ಅದು ಏನೇ ಇದ್ರೂ ಕೂಡ ರಾಜಕಾರಣದಲ್ಲಿ ನಾವು ಯಾವತ್ತೂ ಕೂಡ ಶಾಶ್ವತವಾಗಿ ನಮಗೆ ಯಾರು ಶತ್ರುಗಳು ಇಲ್ಲ, ನಮಗೆ ಶಾಶ್ವತವಾಗಿ ಯಾರು ಕೂಡ ಮಿತ್ರರು ಇಲ್ಲ. ಆದ್ರೆ ನಾವು ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಜನ ಮೆಚ್ಚೋ ರೀತಿ ಇರ್ಬೇಕು. ಆಗ ನಾವು ರಾಜಕಾರಣದಲ್ಲಿ ಜನಪ್ರತಿನಿಧಿಗಳಾಗಿ ಇದ್ದದ್ದಕ್ಕೆ ಸಾರ್ಥಕ ಅಂತಕ್ಕಂಥದ್ದನ್ನ ನಾನು ನಂಬಿರೋ. ಬೇರೆ ಯಾರು ಹೆಂಗ್ ನಡೀತಾರೆ ಅನ್ನೋದನ್ನ ನಾನು ಟೀಕೆ ಮಾಡಕ್ ಹೋಗೋದಿಲ್ಲ. ಹೇಳೋದೊಂದಿರ್ತದೆ, ಮನ್ಸಲ್ಲಿ ಒಂದು ಇಟ್ಕೊಂಡಿರ್ತಾರೆ.
ಬಾಯಲ್ಲೊಂದು ಹೇಳ್ತಾರೆ, ತಿರ್ಗಾ ಮಾಡೋವಾಗ ಇನ್ನೊಂದು ಮಾಡ್ತಾರೆ. ಇದು ಬಹಳಷ್ಟು ಜನ ನಾನು ನೋಡ್ತಾ ಇದ್ದೆ. ಆದ್ರೆ ನಾನು ಅದಕ್ಕೆಲ್ಲ ಹೊರತಾಗಿರ್ತಕ್ಕಂಥ, ಏನ್ ನಾನು ಹೇಳ್ತೇನೆ ಅದನ್ನು ಮನಸ್ಸಲ್ಲಿ ಏನಿದೆ ಅದನ್ನ ಬಾಯಲ್ಲಿ ಹೇಳ್ತೇನೆ, ಕೃತಿನಲ್ಲೂ ಕೂಡ ಅದನ್ನ ನಾನು ಮಾಡುವಂಥದ್ದು. ಈ ರೀತಿಯಲ್ಲಿ ಇರೋವಾಗ ನಾನು ವಿಧಾನಸಭೆ ಭಾಷಣದಲ್ಲೂ ಹೇಳಿದ್ದೀನಿ, ಇವತ್ತು ರಾಜಕಾರಣದಲ್ಲಿ ಯಾವನಾದ್ರೂ ಬೆಳಿಬೇಕು ಅಂದ್ರೆ ಅವನಿಗೆ ಮೊದಲು ಜಾತಿ ಇರಬೇಕು. ಜಾತಿ ಇಲ್ಲ ಅಂತಂದ್ರೆ ದುಡ್ಡಿದ್ರು ಸಾಕು ನಡೀತದೆ. ಇವೆರಡು ಇದ್ರೆ ಬೆಳಿಬೋದು, ಇಲ್ಲ ಅಂದ್ರೆ ಬೆಳೆಯಕ್ಕಾಗಲ್ಲ. ಅವೆರಡು ಇದ್ರೆ ಏನಾದ್ರು ಬೆಳೆದಿದ್ದೀನಿ ಅಂದ್ರೆ ನಾನು ಒಬ್ಬನೇ. ಆ ಬೆಳಿಲಿಕ್ಕೆ ಯಾರಪ್ಪ ಕಾರಣ ಅಂದ್ರೆ ನೀವೇ ಎಲ್ಲ ಸಹಕಾರಿಗಳು, ಎಲ್ಲಾ ಪಕ್ಷದಲ್ಲಿರ್ತಕ್ಕಂಥ ಸಹಕಾರಿಗಳು ನನ್ನನ್ನ ಇವತ್ತು ಈ ಒಂದು ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥದ್ದು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದನೂ ಕೂಡ ವಿಧಾನಸಭೆ ನಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿ ಹೇಳಿದ್ದೇನೆ. ನಿಮ್ಮ ಮುಂದೆನೂ ಹೇಳಲಿಕ್ಕೆ ನನಗೇನು ಮುಜುಗರ ಏನಿಲ್ಲ, ವಾಸ್ತವಾಂಶವನ್ನ ಹೇಳಲಿಕ್ಕೆ ನಮ್ಗೆ ಯಾವುದೇ ಅಂಜಿಕೆ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಸಹಕಾರಿ ಸಂಸ್ಥೆಗಳು ಪ್ರಾರಂಭ ಮಾಡಿದಂಥದ್ದು ಅಥವಾ ಇದು ಸರ್ಕಾರದ ಆಸ್ತಿ ಅಲ್ಲ, ಇದು ಆಸ್ತಿ ಯಾರ್ದಪ್ಪ ಅಂದ್ರೆ ಅಲ್ಲೆಲ್ಲ ಯಾರು ಶೇರನ್ನ ನೀವು ಹಾಕಿರ್ತೀರಿ, ಷೇರುದಾರರು ಇರ್ತೀರಿ, ನಿಮ್ಮ ಆಸ್ತಿ ಇದು. ಆ ನಿಮ್ಮ ಆಸ್ತಿಯನ್ನ ನೀವು ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿನೂ ಕೂಡ ಅಲ್ಲಿನ ಸದಸ್ಯಗಳ ಜವಾಬ್ದಾರಿ, ಅಲ್ಲಿನ ಆಡಳಿತ ಮಂಡಳಿ ಜವಾಬ್ದಾರಿ. ಇದು ಸರ್ಕಾರಿ ಆಸ್ತಿ ಅಥವಾ ಯಾರ್ದೋ ಡೈರೆಕ್ಟರ್ಗಳು ಇದು ಅಧ್ಯಕ್ಷ ಇದ್ರೆ ಬರೀ ಅವ್ರದ್ದೇ ಇದು ಅಂತಕ್ಕಂಥ ಭಾವನೆ ಅಲ್ಲ. ಇದು ಸಹಕಾರಿಗಳ ಆಸ್ತಿ, ಇದು ನಿಮ್ಮೆಲ್ಲರ ಆಸ್ತಿ. ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯು ಕೂಡ ನಿಮ್ದಾಗಿದೆ ಅಂತಕ್ಕಂಥದ್ದನ್ನ ನಿಮಗೆ ನಾನು ನಿಮ್ಮ ಜವಾಬ್ದಾರಿಯನ್ನ ಹೆಚ್ಚಿಸ್ಲಿಕ್ಕೆ ಈ ಮಾತನ್ನ ಹೇಳ್ತೇನೆ. ಆದ್ರಿಂದ ಈ ಸಹಕಾರ ಸಂಸ್ಥೆನಲ್ಲಿ ಬರೀ ಸಾಲ ಕೊಟ್ಬಿಟ್ರೆ ಮುಗ್ದೋಗೋದಿಲ್ಲ, ಅಥವಾ ಅಕ್ಕಿಯನ್ನು ತಗೊಂಬಂದು ಪಿ ಡಿ ಎಸ್ ಕೊಟ್ಬಿಟ್ರೆ ಮುಗ್ದೋಗೋದಿಲ್ಲ. ರೈತರಿಗೆ ಏನೆಲ್ಲ ಅವಶ್ಯಕತೆ ಇದೆ, ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಅಥವಾ ಟ್ರ್ಯಾಕ್ಟರ್ಗಳು ಬಾಡಿಗೆಗೆ ಇರ್ಬೋದು, ಮತ್ತೊಂದು ಇರ್ಬೋದು, ಇವೆಲ್ಲವನ್ನು ಕೂಡ ರೈತರಿಗೆ ಏನೆಲ್ಲ ಅವ್ರಿಗೆ ಅಗತ್ಯತೆ ಇದೆ ಆ ಎಲ್ಲ ಅಗತ್ಯತೆಯನ್ನು ಕೂಡ ಪೂರೈಸ್ತಕ್ಕಂಥ ಶಕ್ತಿ ಸಹಕಾರ ಸಂಸ್ಥೆ ಗಳಿಸ್ಬೇಕು, ಆ ರೀತಿ ಕೆಲಸ ಮಾಡಬೇಕು ಅಂತಕ್ಕಂಥ ನಂದು ಆಸೆ. ಬರೀ ಸಾಲ ಕೊಟ್ಟು ಸಾಲ ವಸೂಲು ಮಾಡ್ಕೊಳ್ಳೋದು, ಸಾಲ ಕಟ್ಟಲಿಲ್ಲ ಅಂದ್ರೆ ಕೇಸ್ ಹಾಕೋದು, ಇವೆಲ್ಲ ಮಾಡ್ತಕ್ಕಂಥದ್ದು ಅಷ್ಟಕ್ಕೆ ಸೀಮಿತ ಅಲ್ಲ. ಇದು ರೈತರಾಗೆ ಎಲ್ಲ ರೀತಿಯಲ್ಲೂ ಕೂಡ ಸದ್ವಿನಿಯೋಗ ಆಗುವ ರೀತಿಯಲ್ಲಿ ಈ ಸಹಕಾರ ಸಂಘ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಆಶಯವನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಬ್ಯಾಂಕ್ ಬ್ರಾಂಚಸ್, ಇದು ನಲವತ್ನಾಲ್ಕನೇ ಒಂದು ಶಾಖೆ.
ಇದು ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲ ಡಿ ಬಿ ಟಿನಲ್ಲಿ ಹಣ ಬರ್ತದೆ. ಡಿ ಬಿ ಟಿನಲ್ಲಿ ಯಾವುದೇ ಇದ್ರು ಕೂಡ ಈಗ ಎಲ್ಲೂ ಕೂಡ ಕ್ಯಾಶ್ ಟ್ರಾನ್ಸಾಕ್ಷನ್ ಎಲ್ಲೂ ಇಲ್ಲ. ಡಿ ಬಿ ಟಿನಲ್ಲಿ ನಿಮ್ ಖಾತೆಗೆ ಹಣ ಬಂದ್ಬಿಡುತ್ತೆ. ನೀವು ಹಣ ತಗೋಬೇಕು ಅಂತಂದ್ರೆ ನೀವು ಎಲ್ಲರ ದೂರದ್ದು ತಾಲೂಕ್ ಕೇಂದ್ರದಲ್ಲಿರ್ತಕ್ಕಂಥ ಬ್ರಾಂಚ್ಗೆ ಹೋಗ್ಬೇಕಾಗುತ್ತೆ. ಅದನ್ನ ತಪ್ಪಿಸ್ಬೇಕು ಅಂತಾನೆ ರೈತರಿಗೆ ಅನುಕೂಲ ಆಗ್ಲಿ. ಈಗ ನಿಮ್ಗೆ ಹಾಲಿದ್ದು ದುಡ್ಡು ಹಾಕ್ತಾರೆ ಐದು ರೂಪಾಯಿ ಅಂತ ಇಟ್ಕೊಳ್ಳಿ, ಈಗ ಹಾಕಿಲ್ಲ ಬಾಕಿ ಇದೆ, ಅದನ್ನೇ ಆದಷ್ಟು ಜಾಗ್ರತೆ ಕೊಡಿಸ್ತೇವೆ. ಮತ್ತೆ ಬೇರೆ ಸಾಲ ತಗೊಂಡ್ರು ಕೂಡ ನಿಮ್ಗೆ ಬ್ಯಾಂಕ್ ಖಾತೆಗೆ ಬರ್ತದೆ. ನೀವು ಬ್ಯಾಂಕ್ ಖಾತೆಗೆ ಬಂದು ಅಂದ್ರೆ ಬುಕ್ಕ ಪಟ್ಟದವರೆಲ್ಲ ಸಿರಾಕ್ ಹೋಗ್ಬೇಕಾಗಿತ್ತು. ಈಗ ನಿಮ್ಮೂರಲ್ಲೇ ತಗೊಳ್ತೀರಿ ಇಲ್ಲಿ. ಮತ್ತೆ ಇಲ್ಲಿ ಒಂದು ಎ ಟಿ ಎಂ ಅನ್ನು ಕೂಡ ಮಾಡಿಸ್ತೀನಿ, ಇಲ್ಲಿ ಎ ಟಿ ಎಂ ಕೂಡ ಹಾಕಿಸ್ತೀನಿ. ಇಲ್ಲಿ ಯಾಕೆ ಮಾಡಿಲ್ಲ ಗೊತ್ತಾಗಿಲ್ಲ, ಇವ್ರು ಈಗಲಿಂದ ಮಾಡ್ಬೇಕಿತ್ತು. ಅದಕ್ಕೆಲ್ಲ ಜಾಗ ಇದೆಯಲ್ಲ, ಮತ್ತೆ ಹಾಕ್ಸಿ ಎ ಟಿ ಎಂ ಎಲ್ಲ ರಘು ಎಲ್ಲೋದಾವ. ಅವರೆಲ್ಲರೂ ಕೂಡ ನನ್ನ ಬಗ್ಗೆ ಪ್ರೀತಿ ವಿಶ್ವಾಸ, ಆ, ಒಂದು ರೀತಿನಲ್ಲಿ ನಾವೆಲ್ಲ ಒಂದೇ ಮನೆಯಲ್ಲಿ ಇರ್ತಕ್ಕಂಥ ಅಣ್ಣ ತಮ್ಮಂದ್ರ ರೀತಿನಲ್ಲಿ ನಾವು ಆ ದಿನಗಳಲ್ಲಿ ಬೆಳೆದಂಥದ್ದು. ಹಾಗಾಗಿ ಸಿರಾ ತಾಲೂಕಿನ ಎಲ್ಲ ಹಿಂದಿನ ಯುವಕರೇನಿದ್ದಾರೆ, ಅಂದಿನ ಯುವಕರೇನಿದ್ರು, ಇಂದಿನ ಏನು ಹಿರಿಯರಾಗಿದ್ದಾರೆ, ಅವರೆಲ್ಲರಿಗೂ ಕೂಡ ನನ್ನ ಬಗ್ಗೆ ಹೆಚ್ಚು ಅಭಿಮಾನನೂ ಇದೆ. ಅವ್ರ ಬಗ್ಗೆ ನನಗೂ ಕೂಡ ಹೆಚ್ಚು ಅಭಿಮಾನ ಇರುವ ಹಿನ್ನೆಲೆಯಲ್ಲಿ ನಾನು ಸಿರಾ ತಾಲೂಕು ಯಾವ ಊರಿಗೆ ಹೋದ್ರೂ ಕೂಡ ನಾನು ನಮ್ಮೂರಲ್ಲಿ ಇದ್ದೀನಿ ಅಂತಕ್ಕಂಥ ಭಾವನೆ ನನಗೆ ಬರ್ತದೆ ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೀನಿ. ಸುಮ್ಮನೆ ಯಾವ್ದೋ ರಾಜಕೀಯ ಭಾಷಣಕ್ಕೋಸ್ಕರ ಓಟ್ಗೋಸ್ಕರ ಹೇಳ್ತಾನೆ ಅಂತಲ್ಲ, ಹೌದಲ್ವಾ? ಮತ್ತು ನಮ್ಮ ಸಿರಾ ತಾಲೂಕಿನಿಂದ ನಿರ್ದೇಶಕರಿದ್ದಾರೆ, ಸನ್ಮಾನ್ಯ ರವಿರವರು ಇದ್ದಾರೆ, ಮೂರ್ತಿಯವರು ಇದ್ದಾರೆ. ಮೂರ್ತಿಯವ್ರ ಕತೆ ಏನಂದ್ರೆ, ಇವ್ರ ಅಪ್ಪ ನಮ್ಮ ಸೀನಿಯರ್ ಸ್ಟೂಡೆಂಟ್ ಕಾಲೇಜಲ್ಲಿ, ದೊಡ್ಡಿರಣ್ಣ ಅಂತ ಹೇಳಿದ್ರೆ ಬರ್ಗೂರು ರಾಮೇಗೌಡರ ಮೇಲೆ ತೊಡೆ ತರ್ತಿದ್ವು ನಾವು ಬರ್ಗೂರಲ್ಲಿ. ಅವರು ಪಾಪ ಅಕಾಲಿಕವಾಗಿ ನಿಧನ ಆಗ್ಬಿಟ್ರು. ಇವ್ರ ತಾಯಿ ಮತ್ತೆ ಇವ್ರ ಸಿಸ್ಟರ್ ಇಬ್ರು ನನ್ನ ಗಂಡ ಏನೋ ಆಗ್ಬೇಕಾಗಿತ್ತು, ಏನೂ ಆಗ್ಲಿಲ್ಲ, ನನ್ಗೆ ಇರೋನು ಒಬ್ಬನೇ ಮಗ, ಏನಾರ ಮಾಡಿ ಅವ್ರಿಗೊಂದು ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ಬೇಕು, ನೀವು ಮಾಡ್ಲೇಬೇಕು ಅಂತ ಬಂದ್ರು. ನಾನು ಹೆಂಗಮ್ಮ ಸೀಟ್ ಕೊಡ್ಸಕ್ಕಾಗ್ತದೆ, ಪುಟ್ಕಾಮಯ್ಯನವ್ರು ಎಮ್ ಎಲ್ ಎ ಇದ್ದಾರೆ, ಜಯಚಂದ್ರ ಮಂತ್ರಿ ಇದ್ದಾರೆ, ಮೂಡ್ಲಿಗಿರಿಯಪ್ಪ, ಜಯಚಂದ್ರ ರಂಗನಾಥಪ್ಪ ಎಮ್ ಎಲ್ ಎಗಳು, ಜಯಚಂದ್ರ ಮಂತ್ರಿ, ಆಮೇಲೆ ಗೂಡಳ್ಳಿ ಸೀರಣ್ಣ ಇವರು ಅಧ್ಯಕ್ಷ, ನಮ್ಮ ಇವರು ನಾದೂರು ರಾಮಕೃಷ್ಣದವರು ಜಿಲ್ಲಾ ಪಂಚಾಯತಿ ಮೆಂಬರು, ಮೂಡ್ಲಿಗಿರಿಯಪ್ಪನವರು ಪಾರ್ಲಿಮೆಂಟ್ ಮೆಂಬರು, ಇವರೆಲ್ಲರ ವಿರುದ್ಧವಾಗಿ ಹೆಂಗಪ್ಪ ಸೀಟ್ ಕೊಡಿಸೋದು, ಇವರಿಗೆ ಕಷ್ಟ ಅಲ್ವಾ ಅಂತ ಹೇಳಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ತರ ಈ ರಾಮಚಂದ್ರಪ್ಪನಿಗೊಂದು ಸೀಟ್ ಕೊಡಿಸ್ಬೇಕು ಅಂತ ನನಗೆ ಅಪೇಕ್ಷೆ. ಎಲ್ಲರೂ ಸೇರಿ ಇವನ್ ಎತ್ಕಟ್ಬಿಟ್ಟಿದ್ರು ಇವನ್ನ, ಜನಾರ್ದನ್ ಎತ್ಕಟ್ಬಿಟ್ಟು ಇವ್ರಿಗೆ ಸೀಟ್ ಕೊಡ್ಬೇಕು. ಎಲ್ಲ ಈ ಗ್ಯಾಂಗ್ ನಾನು ಯಾರ ಹೆಸರುಗಳು ಹೇಳ್ದೆ ಇವರೆಲ್ಲ ಇವ್ರ ಕಡೆ ನಿಂತ್ಕೋಬೇಕು. ನಾನು ಇವ್ರು ಕೊಡ್ಸ್ಬೇಕಲ್ಲ ಏನಾನ ಮಾಡಿ, ಪಾಪ ಮೊದ್ಲಿಂದ ನಮ್ ಜೊತೆಲಿ ಇದ್ದವರು ಬಡಿರಣ್ಣ ಇವರೆಲ್ಲ ಅಂತ ಹೇಳಿ ನಾನು ಪ್ರಯತ್ನ ಮಾಡಿದೆ. ಸರಿ, ಅಂದು ನನಗೂ ಈ ಎಲ್ಲ ಗುಂಪಿಗೂ ವಿರುದ್ಧದ ನಡುವೆ ನಾನು ಇವ್ರಿಗೂ ಜಿಲ್ಲಾ ಪಂಚಾಯತಿ ಸೀಟ್ ಕೊಡಿಸ್ದೆ, ಮತ್ತೆ ಈ ಮೂರ್ತಿಗೂ ಕೂಡ ತಾಲೂಕ್ ಪಂಚಾಯತಿ ಸೀಟ್ ಕೊಡಿಸ್ದೆ. ಇಬ್ರು ಗೆದ್ರು. ಆಗ ವಿಠಲನ್ ಹೇಳಿದ್ದೇವೆ, ವಿಠಲ ಇವ್ರ ಮಾತೆಲ್ಲ ಕೇಳ್ಬೇಡವೋ, ಆ ಸಾರಿ ವಿಠಲನ್ ಇಲ್ಲ ಚಿನ್ನ ಕೂತವನವರಪ್ಪ ಆಮೇಲೆ ನೋಡು ಅವ್ನಿಗೆ ಹೇಳ್ತಾರೆ. ಅವ್ನು ಹೊರಟೆ ಅವ ಅವಾಗ ಜಯ ಜಯ ವಿಷ ಕೊಟ್ಬಿಟ್ಟು ನನ್ಗೆ ಹೋಗ್ಲಿ ಅವನಿಗೆ ಸೀಟ್ ಕೊಟ್ರೆ ಅಂತ ಹೇಳಿ ಹೇಳ್ಬಿಟ್ಟು ಹೋಗ್ಲಿ ಬಿಡಪ್ಪ ಬೇಡ ಅಂತ ಬಿಟ್ಬಿಟ್ಟೆ. ಇವ್ರು ಜನಾರ್ದನನ್ಗೆ ಹೇಳ್ದೆ, ಲೇ ಜನಾರ್ದನ, ನೀ ಜಿಲ್ಲಾ ಪಂಚಾಯತಿ ಮೆಂಬರ್ ಆದ್ರೆ ಐದು ವರ್ಷ ನಿನಗೆ ನಾನು ಕೆಲಸ ಕೊಡ್ತೀನಿ, ಜೀವನ ಚೆನ್ನಾಗಿರ್ತದೆ, ಮಕ್ಳು ಮರಿ ಸಾಕೊಂಡು ಚೆನ್ನಾಗಿರುವಂತೆ ಅಂತ ಅಂದೆ. ಇವ್ರು ಕೆಲಸ ಕೊಡೋದಾದ್ರೆ ನಾನು ಸೀಟ್ ತಗೊಳ್ಳಲ್ಲ ಕಾರಣ ಅಂತ ಹೋದ. ಆಮೇಲೆ ತಿರ್ಗಾ ಪಾಪ ಇವರು ಅವ್ರಿಗೆ ಗೆಲುವಿಗೆ ಇದೇ ಬಂಡೆ ರಾಮಕೃಷ್ಣದ ನಿಂತ್ಕೊಂಡ್ಬಿಟ್ಟ ಅವನ ವಿರುದ್ಧ. ಮೂರನೇ ಅದೇ ಗೊತ್ತಂತ ಹೇಳ್ತಾ ಇದೀನಿ ಕೇಳಲ್ಲ, ಇವನೇ ವಿರೋಧಿ ಮೀಸೆ ಬಿಟ್ಕೊಂಡು ಊರೂರಲ್ಲಿ ಪಾಪ ರಾಮಚಂದ್ರನ ಮೇಲೆ ಹೋದ. ಅವಾಗ ನಾನು ಪಾಪ ಜನಾರ್ದನ್ ಇವರೆಲ್ಲ ಸೇರ್ಕೊಂಡು ಅವರಿಗೆ ಗೆಲುವಿಗೆ ಪಾತ್ರರಾದ್ರು. ನಾನು ಕೂಡ ಇವ್ರಿಗೆ ಹೇಳ್ದಂಗೆ ನಾನು ನಡ್ಕೊಂಡೆ. ಅದು ಇಂದಿನ ಇತಿಹಾಸ, ಅದು ಬೇರೆ ವಿಷಯ, ಬಹಳ ಜನಕ್ಕೆ ಗೊತ್ತಿದ್ರೆ ಇಲ್ವೋ.
ಈಗ ರಾಜಣ್ಣವರು ನಾವು ಮಾತಾಡಿದಂಥ ಸಂದರ್ಭದಲ್ಲಿ ಒಂದು ಯಾಕೆ ಎಲ್ಲ ಹೋಬಳಿಗಳಲ್ಲೂ ಕೂಡ ಒಂದೊಂದು ಶಾಖೆಯನ್ನ ತೆರೀತಾ ಇದೀವಿ ಅಂದ್ರೆ, ರೈತರು ಹುಡ್ಕೊಂಡು ಎಲ್ಲೋ ಒಂದ್ ಕಡೆ ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಹೋಗಬಾರ್ದು. ಈಗ ಸರ್ಕಾರದ ಎಲ್ಲ ಸಹಕಾರಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಎಲ್ಲ ರೀತಿಯೂ ಕೂಡ ನಮ್ಮ ಸಹಕಾರ ಸಂಘಗಳಿಗೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಒಂದು ಸೌಲಭ್ಯ ಇದನ್ನ ವ್ಯವಹಾರಿಕವಾಗಿ ಇರ್ತಕ್ಕಂಥದ್ರಿಂದ ನಾವು ಪ್ರತಿಯೊಂದು ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆಯನ್ನ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ಅವರ ಒಂದು ದೂರದೃಷ್ಟದ ಗುರಿ ಏನಿದೆ ಅದು ನಮ್ಗಾದ್ರೂ ಕೂಡ ಒಂದು ಹೆಮ್ಮೆ ಇದೆ. ನಮ್ಮ ತಾಲೂಕಿನಲ್ಲಿ ಎಲ್ಲಾ ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆ ತೆರೆದಿದ್ದಾರೆ ಇವತ್ತು ರಾಜಣ್ಣವರು. ಎಲ್ಲರ ಪರವಾಗೂ ಕೂಡ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು, ರಾಜಣ್ಣವ್ರು ಎಷ್ಟು ಸಾಲ ಕೊಡ್ತಾರೋ ಅಷ್ಟು ಸಾಲವನ್ನು ತೀರ್ಸಂಥದ್ದು ಕೂಡ ಹಿಂದೆ ನಮ್ಮ ಸರ್ಕಾರಗಳು ಕೂಡ ಮಾಡಿದವೆ. ಇವತ್ತು ರೈತರಿಗೆ ಏನಾಗಿದೆ ಅಂದ್ರೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ಬೆಳೆದಂತ ಬೆಳೆ ಕೈಗೆ ಸಿಗಲ್ಲ. ಒಂದೊಂದ್ಸತಿ ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ ಆಗ್ಬೋದು. ಆ ಸಂದರ್ಭದಲ್ಲಿ ವಂಚಿತರಾಗ್ತಕ್ಕಂಥವ್ರು ನಮ್ಮ ರೈತರೇ. ಇಲ್ಲ ಎಲ್ಲೋ ಬೀಜ ಗೊಬ್ಬರ ಎಲ್ಲ ತಂದು ನಾವು ಉಳುಮೆ ಮಾಡಿ ಅದನ್ನೆಲ್ಲ ಆಬತ್ ಮಾಡಿರ್ತೇವೆ. ಆದ್ರೆ ಮಳೆ ಕೈ ಕೊಟ್ಟಾಗ ಖಂಡಿತ ನೋವಾಗ್ತಕ್ಕಂಥದ್ದು ರೈತರಿಗೆ. ಮತ್ತೆ ಜಾಸ್ತಿ ಮಳೆ ಆದಾಗಲೂ ಕೂಡ ನಾವು ಎಲ್ಲೋ ಒಂದ್ ಕಡೆ ಎಲ್ಲ ಕೊಳೆ ರೋಗಕ್ಕೋ ಮತ್ತೊಂದಕ್ಕೋ ಬಲಿಯಾಗಿ ಇವತ್ತು ರೈತರು ಕಂಗಾಲಾಗ್ತಕ್ಕಂಥದ್ದು. ಅದರಲ್ಲಿ ಒಂದು ನಾನು ಸಹಕಾರ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇವತ್ತು ರೈತರು ಯಾವುದೇ ಉತ್ಪಾದನೆ ಬೆಳೀಲಿ, ಹಾಲಿರ್ಬೋದು, ಕೃಷಿಗೆ ಸಂಬಂಧಪಟ್ಟಿದ್ದು ಯಾವುದೇ ಇರ್ಬೋದು, ಈ ಮಧ್ಯವರ್ತಿಗಳ ಹಾವಳಿಯನ್ನ ಒಂದು ನಾವು ತಪ್ಪಿಸಿ ನೇರವಾಗಿ ಅವ್ರಿಗೆ ಅಕೌಂಟ್ಗೆ ಖರೀದಿ ಮಾಡಿ ಅವ್ರ ಅಕೌಂಟ್ಗೆ ಬರುವಂತ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಇನ್ನೂ ಕೂಡ ಆರ್ಥಿಕವಾಗಿ ನಮ್ಮ ರೈತರುಗಳು ಈ ಸಹಕಾರ ಸಂಘದ ಮುಖಾಂತರ ಇವತ್ತು ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ಪ್ರತಿಯೊಂದು ಬೆಳೆದದ್ದು ಏನಾಗ್ತದೆ, ನಮಗೆ ಅದಕ್ಕೆ ಸರಿಯಾದ ಬೆಲೆ ಸಿಗಲ್ಲ. ಮಾರ್ಕೆಟ್ನಲ್ಲೇ ಬೇರೆ ಬೆಲೆ ಇರ್ತದೆ, ಮತ್ತೆ ಇಲ್ಲಿ ನಾವು ಮ- ಮಧ್ಯವರ್ತಿಗಳಿಗೆ ಕೊಡ್ತಕ್ಕಂಥದ್ದು ಬೇರೆ ಇರ್ತದೆ. ಆದ್ರಿಂದ ಇವತ್ತೆಲ್ಲ ಉತ್ಪಾದನೆ, ಒಂದು ಕುರಿದು ಅಷ್ಟೇ, ಹಿಂದೆ ಒಂದ್ಸತಿ ಜಯಚಂದ್ರ ಅವ್ರು ಮಾಡಿದ್ರದು, ಕುರಿಗೆ ತೂಕದ ಮೇಲೆ ಕುರಿಯನ್ನ ಕೊಂಡ್ಕೋಬೇಕು ಅಂತಕ್ಕಂಥದ್ದು. ಎಲ್ಲಾ ವಸ್ತುಗಳನ್ನು ಕೂಡ ತೂಕದ ಮೇಲೆ ಕೊಂಡ್ಕೋತೀವಿ, ಕುರಿ ಮಾತ್ರ ಯಾರು ಕೂಡ ಕ- ತೂಕದ ಮೇಲೆ ನಡ ಹಿಡ್ಕೊಂಡು ನೋಡಿ ಅದ್ರ ಬೆಲೆ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಅದರಿಂದ ಅದು ಎಲ್ಲ ರೈತರ ಇವು ಸಂಬಂಧಪಟ್ಟಂತ ಎಲ್ಲಾ ವಸ್ತುಗಳಿಗೂ ಕೂಡ ನಾವಿವತ್ತು ಸರಿಯಾದ ರೀತಿಯಲ್ಲಿ ಬೆಲೆ ನೇರವಾಗಿ ರೈತರಿಗೆ ಸಿಗುವಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ತಮ್ಮ ಮುಖಾಂತರ ತಾವಿವತ್ತು ಸರ್ಕಾರದಲ್ಲಿ ಅದನ್ನೊಂದು ಏನಾದ್ರು ಒಂದು ಬದಲಾವಣೆ ತಂದು ನೇರವಾಗಿ ಈಗೆಲ್ಲ ಇದರಲ್ಲೂ ಕೂಡ ಈಗ ಒಂದು ಲ್ಯಾಂಡ್ ಅಕ್ವಿಷನ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲದರಲ್ಲೂ ಕೂಡ ಏನಾಗ್ತದೆ, ನೇರವಾಗಿ ರೈತರಿಗೆ ಚೆಕ್ ಅನ್ನ ಕೊಡ್ತಾ ಇರೋದ್ರಿಂದ, ಅವ್ರ ಅಕೌಂಟ್ಗೆ ಹಾಕ್ತಾ ಇರೋದ್ರಿಂದ ಈ ವ- ಸಾಮಗ್ರಿಗಳಿಗೂ ಕೂಡ ಅದೇ ರೀತಿ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಉತ್ತಮ ಅಂತಕ್ಕಂಥದ್ದು. ಇವತ್ತು ಈ ಬ್ಯಾಂಕು ಪ್ರಾರಂಭವಾಗಿ ಸುಮಾರು ಹನ್ನೆರಡು ಹದಿಮೂರು ಶಾಖೆ ಇದ್ದಂಥದ್ದು ಇವತ್ತು ನಲವತ್ನಾಲ್ಕನೇ ಶಾಖೆ ಇವತ್ತು ನಮ್ಮ ಬುಕ್ಕಾಪಟ್ಟಣ ಶಾಖೆ ಆಗಿರ್ತಕ್ಕಂಥದ್ದು ನಮ್ಮ ನಮ್ಮೆಲ್ಲರ ಹೆಮ್ಮೆ. ಅದು ಸಹಕಾರದ ಒಂದು ಒಂದು ಸಾಧನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಬುಕ್ಕಾಪಟ್ಟಣದಲ್ಲಿ ಇವತ್ತು ನಮಗೆ ಹಲವಾರು ದಿವಸಗಳಿಂದ ಈ ಭಾಗದಲ್ಲಿ ಅಭಿವೃದ್ಧಿಗೆ ಹೆಚ್ಚಿನ ಒಂದು ಒತ್ತನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಇದೆ. ರಸ್ತೆದು ಕೂಡ ನಮಗೆ ಆರು ಏಳು ವರ್ಷಗಳಿಂದ ಒಂದಿಡೀ ಮಣ್ಣು ಕೂಡ ಆಗ್ತಾ ಇರೋದ್ರಿಂದ ಅದು ಸಮಸ್ಯೆ ಆಗಿರ್ತಕ್ಕಂಥದ್ದು. ನಾಳೆ ಅದಕ್ಕೆ ಪರಿಹಾರ ಸಿಗ್ತದೆ. ಇವತ್ತು ಪಿ ಡಬ್ಲ್ಯೂ ಮಿನಿಸ್ಟರ್ ನಿನ್ನೆ ಹೇಳಿದ್ದಾರೆ, ನಾಳೆ ಮೂರು ಗಂಟೆ ಕೂತ್ಕೊಂಡು ಒಂದು ಮೂವತ್ತು ಕೋಟಿ ಕೊಡ್ತೇನೆ, ಎಲ್ಲಿಗೆ ಬೇಕು ಅಂತ. ನಾನು ಈ ಮೂರು ರಸ್ತೆನೇ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದ್ರಿಂದ ಈ ರಸ್ತೆಗಳು ಮೂರನ್ನು ಕೂಡ ಮಾಡುವಂತ ಕೆಲಸ ಮಾಡ್ತೇವೆ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.